ಹ್ಮ್ ಎಲ್ಲಿಗೆ ತಂದು ಬಿಟ್ಟ ನೋಡಿಪ್ಪ ಸುದ್ದಿ.
ಭಾಳ ಅದಾವ ಸುದ್ದಿ.
ಆ ಗದ್ದಲ ವಿಷಯ ಅನ್ನತ್ತೀರಿ.
ಹ್ಮ್.
ಈಗ ಬೇರೆ ತಂದನಿಪ್ಪ.
ಮತ್ತ್ಯಾನ?
ಯಾವ ಯವನೇಶ್ವರ ರಾಜ ಇದ್ದತ್ತ,
ಹ್ಮ್ ಹ್ಮ್.
ಗಣಮಕ್ಕಳದಿಂದ ಗಣಮಗ ಹುಟ್ಟ್ಯಾನತ್ರಿ ಮಾಂದಾತ ಅನ್ನುವಂಥ ಮಗ.
ಹ್ಮ್.
ಇವನು ಹೊಟ್ಟೆಲೆ ಹುಟ್ಟ್ಯಾನು. ನಿಮ್ಮ ಹೆಣ್ಣ ದೇವ್ರು ಯಾವೂ ಇಲ್ಲ ಅಲ್ಲಿ ಅಂತ ಹೇಳಿದಿ.
ಏನ್ ಹೇಳ್ತಾನೋ ಏನ್ ಬಿಡ್ತಾನೋ.
ಯಾವ ಯವನೇಶ್ವರ ರಾಜ ನೂರು ಮಂದಿ ಮ ಹ್ಯಾಂಡ್ರಿದ್ರತ್ತ ಅವಂಗ.
ಹಾ. ಹಾ.
ನೂರು ಮಂದಿ ಹ್ಯಾಂಡಿದ್ರು ಮಕ್ಕಳಾಗಿದ್ದಿಲ್ಲ.
ಹಾ. ಅದಕ್ಕೆ ಇವನ ಹಾಡ್ದತ್ತ.
ಅದ್ರ ತಳ ಹೇಳ ಹೇಳ್ತೀನಿ ಕೇಳ್ರಲ್ಲ.
ಆಗ್ಲಿ ಆಗ್ಲಿ.
ಇರ್ಲಿ ಇರ್ಲಿ, ತಿರ್ಗ್ಯಾಡೋದೈತಿ ಹೇಳಿ ತಿರ್ಗ್ಯಾಡ್ಲಿ ಜರ. ಯಾಕಂದ್ರ
ಹಾ.
ಯಾವ ಯವನೇಶ್ವರ ರಾಜ ಮಕ್ಕಳಿಲ್ಲದಕ್ಕಾಗಿ ಏನು ಮಾಡಿದತ್ತ, ಅಡವಿ ಯಾರ್ಯಾನ ಹೊಕ್ಕಿದ್ದ, ಅಲ್ಲಿ ಒಬ್ಬ ಋಷಿ ತಪ ಮಾಡ್ಲಕ್ ಕೂತಿದ್ದತ್ರಿ.
ಹಾ. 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 ಯಾವ ಋಷಿ?
ಅವನ್ ಗೊತ್ತಿಲ್ಲ, ಋಷಿ ಹೆಸರು ಅವ್ನ್ ಗೊತ್ತ ಇಲ್ಲ.
ಹಾ, ಋಷಿ ಹೆಸರು ಬೇಕಲ್ಲ. ಹಾ, ಋಷಿ ಹೆಸರು ಬೇಕಲ್ಲ.
ಹಾ, ಬರೇ ಋಷಿ ಇದ್ದ ಬರೇ ಋಷಿ ಇದ್ದ ಅಂದ್ರ ಹಂಗ್ಯಾಂಗ ಅದ ಹೆಂಗಾಗೈತಿನ ಋಷಿ ಅಲ್ರಿ ಅವ್ನ್ ಜ್ವಾಳದಾಗಿ ನುಸಿರಿ
ಹ್ಮ್.
ಅಲ್ಲ. ಋಷಿ ಇದ್ದ ಋಷಿ ಇದ್ದ ಒಂದು ಹಣ್ಣು ಕೊಟ್ಟ ಏನ ಮಂತ್ರಿಸಿ ನೀರು ಕೊಟ್ಟತ್ತ.
ಸೌಬರಿ ಋಷಿ.
ಯಾವ ಋಷಿ?
ಸೌಬರಿ ಋಷಿ.
ಇದನ್ನು ಬರೆದಿಟ್ಟೋರೋ ತಮ್ಮ ಬೇಕಾಗ್ತತಿ ಮುಂದೆ ನಿನಗ.
ಹಾ ಹಾ.
ಯಾವಾಗ ಮಂತ್ರಿಸಿ ನೀರು ಕೊಟ್ಟತ್ತ, ಈತನು ಓದ ನಿನ್ನ ಹೆಂಡ್ರಿ ಕುಡಿಲಾಕ ಕೂಡ ಮಕ್ಕಳಾಗ್ತಾವ ನಿನ್ನ ಮನ್ಯಾಗ ಅಂದತ್ತ.
ಹಾ. ಹ್ಮ್.
ಅಂದಾಗ ಯಾವ ಯವನೇಶ್ವರ ರಾಜ ಮನ್ಕೊಂಡಿದ್ದತ್ರಿ ಮನ್ಯಾಗ. ರಾತ್ರಿ ಅವತ್ತೇಳಿ ಟೈಮ್ದೊಳಗೆ ಧಗಿ ಬಿಟ್ಟತ್ತ, ಇವಂಗ ನೀರೇಡಿಕೆ ಆದವತ್ತ. ನೀರೇಡಿಕೆ ಆದಾಗ ಆ ಕಡೆ ಈ ಕಡೆ ಕೈ ಆಡಿಸಿದತ್ತ, ಎಲ್ಲಿ ನೀರು ಸಿಗಲಿಲ್ಲ. ಏನು ತೆಲದುಂಬಿಗೆ ಇಟ್ಕೊಂಡಿದ್ದಿಲ್ಲ ಇವು ನೀರು, ಇವ ಸಿಕ್ಕೋತ್ತ ಇತ್ತನ ಕುಡ್ದತ್ತ.
ಹ್ಮ್.
ಅವಾಗ ಗರ್ಭಧಾರಣ ತಾಳಿದತ್ತ ಯವನೇಶ್ವರ ರಾಜ.
ಹಾ ಹಾ.
ಇದ್ರೊಳಗೆ ಒಟ್ಟ ಹೆಣ್ಣಿನ ಸಂಬಂಧ ಇಲ್ಲ ಅಂತ ಹೇಳತ್ತೇನ.
ಹೇಳತ್ತಾರ.
ನೀರಂದ್ರ ಹೆಣ್ಣೋ ಏನ ಗಂಡೋ?
ನೀರು ಗಂಡ ನೀರು ಹೆಣ್ಣಲ್ಲ.
ಆ ನೀರಂದ್ರ ಹೆಣ್ಣ.
ಹಾ.
ಮನ್ನ ನನ್ನ ನೀರು ಕುಡಿದ ಬಳಕ ನಿಮ್ಮ ಅಪ್ಪ ಗರ್ಭಧಾರಣ ತಾರ್ತಾಳಂದ್ರ ಅದು ನನ್ನ ಅವತಾರ ಐತಿ, ನಿನ್ನ ಅವತಾರ ಅಲ್ಲ.
ಹಾ ಹಾ.
ನೀರು ಹೆಣ್ಣ.
ನೀರು ಹೆಣ್ಣು.
ಮ ನಮ್ಮ ನೀರು ಕುಡಿದ ಬಳಕ ನೀವು ಗರ್ಭ ಆಗ್ತಿರತ್ತಂದ್ರ ಮತ್ತೇನು ಗಣಸರಿ ಅದಕ್ಕೆ ಹತ್ತಾರ ಜಗದಾಗ?
ಗರ್ಭ ಆಗ್ಬೇಕಾದ್ರೆ ಶರೀರ ಬೇಕು, ಶರೀರ ಹೆಣ್ಣು.
ಶರೀರ ಹೆಣ್ಣು, ಮತ್ತು ಒಳಗೆ ಸೀಳಿ ಬರ್ಬೇಕಾದ್ರ ಭುಜ ಸೀಳಿ ಅದ ಹೆಣ್ಣು.
ಹಾ ಹಾ. ಹಾ. ಎಲ್ಲ ಹೆಣ್ಣು ಐತಿ ಹೇಳ.
ಅವಂದು ಹೆಂಗಾಗೈತಿ ಗೊತ್ತೇನಿಪ್ಪ?
ಹಾ.
ಹೇಳಿದ್ರೆ ನಂದು ಅಬ್ರು ಕಡಿಮೆ ಆಗತ್ತೆ
ಅವಂಗೆ ಅದೆಲ್ಲ ಅದೆಲ್ಲ ಸುತ್ತೈತಿ ಅವಂಗ. ಎಲ್ಲ ತಲೆಗೆ ಸುತ್ತಕೊಂಡು ಬೇನ ಹತ್ಯಾನವ. ಅವನ ತ್ಯಾಕ ಅದು ಇದ್ರನ್ನೆಲ್ಲ ಕೇಳಾಕ ಅದು ಇಲ್ಲ ಇಲ್ಲ.
ಹೌದ್.
ಅದಕ್ಕ ಬಾಳ ಬಾಳ ಹೇಳತ್ತೇನೋ ಜಗ್ಗಿ ಹಿಡ್ದು ನಡಿಲಿ ಗಾಡಿ.
ಹಾ. ನಡಿಲ್ ನಡಿಲ್ಲ.
ಆಧಾರ ಕೇಳತ್ತೇನಿಪ್ಪ ನಮಗ.
ಆಧಾರ
ಭೂಮಿ ತಯಾರು ಮಾಡ್ಯಾನತ್ತವ ಬಸವಣ್ಣಪ್ಪ ಹೆಪ್ಪ ಕೊಟ್ಟಾನ ನಂಗೆ ನಾವು ಹೇಳ್ತೀವು.
ಹಾ.
ನಿಮ್ಮ ಆದಿಶಕ್ತಿ ಭೂಮಿ ತಯಾರು ಮಾಡ್ಯಾಳ ನಂಗೆ ನಿಂದ ಲೇಖಿ ಕೊಡೋತ್ ಹೇಳತ್ತೇನ.
ಹಾ, ಆಧಾರ್ ಕೊಡ.
ನಂದು ಲೇಖಿ ಕೊಟ್ಟೈತಿ ಅವರ ಆಧಾರ್ ಕಿಟ್ಟ ನಡಿ.
ಹೌದ್ ಮತ್ತ ನಡೀಲಿ.
ಹರೇ ಹಾ ಆ ಆ
ಆ ಆ ಆ
ಜಗತ್ತೆ ಕಾಣಸಿದ್ಯ ಮಂತ್ರದಿಂದ ಮಾಡಿ ಎಟ್ಟೆ, ಮಂತ್ರದಿಂದ ಮಾಡಿ ಎಟ್ಟೆ.
ಜಗದಂಬ ಮಂತ್ರದಿಂದ ಮಾಡಿ ಎಟ್ಟಿ ಬಿಂಬ, ಮಾಡಿ ಎಟ್ಟಿ ಬಿಂಬ. ಆ
ಏ ನಿನ್ನ ಬೆಟ್ಟ ನಾ ಹುಡುಕಿ ಎಲ್ಲ ಮತ್ತ ಜಗತ್ತದೊಳಗ ಎಲ್ಲೋ.
ಹುಡುಕಿ ನೋಡಿದರ ಇಲ್ಲ ಮತ್ತವಪ್ಪ, ಇಲ್ಲ ಮತ್ತವಪ್ಪ. ಗೆಯಗ ಗೆಯಗ ಗೆಯ.
ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದರ
ಹುಡುಕಿ ನೋಡಿದರ ಇಲ್ಲ ಮತ್ತವಪ್ಪ,
ಜಗತ್ತದೊಳಗ ಎಲ್ಲೋ.
ಇಲ್ಲ ಮತ್ತವಪ್ಪ. ಗೆಯಗ ಗೆಯಗ ಗೆಯ.
ಪೂರ್ವದಲ್ಲಿ ಎತ್ತೋ ನೀರ ಒಳಗ ಬಿದ್ದ ಅಳತಿದ್ದೋ ನಿನ್ನ, ಒಳಗ ಬಿದ್ದ ಅಳತಿದ್ದೋ ನಿನ್ನ.
ಕೆತ್ತ ನೀರಲಂಬ ಅಳತಿದ ನಿನ್ನ ಸಂಬ, ಅಳತಿದ ನಿನ್ನ ಸಂಬ. ಆ
ಏ ಜಲ ಮುರದ ತಾನೆಲ ಮಾಡಿ
ಕೂತಿದಳು ರಂಬ,
ನೆತ್ತಿ ಮ್ಯಾಲ ಕೊತ್ತಿದಾಳು, ಎದಿಯ ಮ್ಯಾಲ ನಿತ್ತಿದಾಳು.
ಕೂತಿದಳು ರಂಬ, ನಿತ್ತಿದಳು ರಂಬ. ಗೇಯಗ ಗೇಯಗ ಗೇಯ.
ಏ ಜಲ ಮುರದ ತಾನೆಲ ಮಾಡಿ
ಮೇಲೆ ಕೂತಿದಳು ರಂಬ, ಕೂತಿದಳು ರಂಬ.
ನೆತ್ತಿ ಮ್ಯಾಲ ಕೊತ್ತಿದಾಳು.
ಗೇಯಗ ಗೇಯಗ ಗೇಯ.
ಬಾಳಿಗೇರಿ ಊರ ದೇವಿ ನಿನ್ನ ಗುಡಿಯ ಕಲ್ಲ, ತಾಯಿ ನಿನ್ನ ಗುಡಿಯ ಕಲ್ಲ.
ಊರೈತಿ ಎಂಬ ನಿನ್ನ ಗುಡಿಯ ಕಲ್ಲ ಕಂಬ, ಗುಡಿಯ ಕಲ್ಲ ಕಂಬ. ಆ
ಏ ವಸ್ತದಪ್ಪಣ್ಣ ನಿನ್ನ ನೆನೆಯತಾನ
ಒಲಿಯವ ಜಗದಂಬ,
ಮುಂಜಾನೆದ್ದ ಒಲಿಯವ್ವ, ನಸಿಕಿನ್ಯಾಗೆದ್ದ ಒಲಿಯವ್ವ.
ಒಲಿಯವ ಜಗದಂಬ, ಒಲಿಯವ ಜಗದಂಬ. ಗೇಯಗ ಗೇಯಗ ಗೇಯ.
ಏ ಕಂದ ಅಪ್ಪಣ್ಣ ನಿನ್ನ ನೆನೆಯ ಒಲಿಯವ್ವ ಜಗ ಎಂದ ನಮಗ ಒಲಿಯವ್ವ, ಮುಂಜಾನೆದ್ದ ಒಲಿಯವ್ವ.
ನಿನ್ನ ನೆನೆಯತನ ಒಲಿಯವ ಜಗದಂಬ, ಒಲಿಯವ ಜಗದಂಬ, ಒಲಿಯವ ಜಗದಂಬ. ಗೇಯಗ ಗೇಯಗ ಗೇಯ. ಆ
ಹಾ, ಆಧಾರ್ ಕೊಡ್ಬೇಕಾಗ್ಯದ್ರಿ ಈಗ.
ಕೊಡ್ರಲ್ಲ.
ಆಧಾರ್ ಖರ್ಚೆ ಎಲ್ಲ ಅಪ್ಪ ತಯಾರು ಮಾಡ್ಯಾನೋ ತಾವಂದ್ ಹೇಳತ್ತೇನ.
ಹಾ ಹಾ ಹೆಂಗ?
ನಮ್ಮದ್ ಹೆಂಗ ಶಕ್ತಿನ ಮಾಡ್ಯಾಳ.
ಹೌದ್.
ಅದಕ್ಕೆ ಒಂದು ಮಾತು ಹೇಳೇನ್ರಿಪ್ಪ, ಕತಿ ಒಂದು ಹೇಳ್ಯಾನ ಕೇಳಿರಿ ಇಲ್ಲೋ?
ಮತ್ತೇನ್ ಹೇಳ್ಯಾನ? ಕತಿ ಹೇಳ್ಯಾನು.
ಹಾ, ಯಾವಕ್ಕೆ ಹತ್ತಿದ್ದಳತ
ಚಪ್ಪನ ತಾವತಾವನ ತಿಲ್ ಕತಿ.
ಚಪ್ಪನ ಚಪ್ಪನ್ ಅಂದ್ರ ಅದ್ರ ಅರ್ಥರೇ ಗೊತ್ತೈತೆ ನಿನಗ?
ಇಲ್ಲ ಇಲ್ಲ, ಸುಮ್ಮ ಅಂದಾರ.
ಬರೇ ಚಪ್ಪನ್ ಅನ್ನೋದಾತ.
ಹಾ
ಅದಕ್ಕ ಏನ್ ಹೇಳ್ತಾರಿಪ್ಪ ಅಂದ್ರೆ, ಯಾವಕ್ಕೆ ಒಬ್ಬಾಕಿ ಹತ್ತಿದ್ದಳತ ಹೊಳ್ಯಾಗ ಒದಿಲಕ್ ಚಾಲೂ ಮಾಡ್ತಿಳತಾಕಿ.
ಹಾ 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 ಅದೇ ಹಳ್ಯಾಗ ವಾದಳತ್ತ.
ಹಾ, ಹಳ್ಯಾಗ ವಾದಳತ.
ಹಿಂಗ್ಯಾಕೆ ಒದಿತಾಳ ಅಣ್ಣ?
ಹಳ್ಯಾಗ ಪಿ ಜಿ ಮಲ್ಲಪ್ಪ ಕಕ್ಕ ಅವರು ಸಾಕಿನ.